ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಅವರ ಮನಸ್ಸಲ್ಲಿ ಏನಾಗ್ತಾ ಉಂಟು, ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಮತ್ತು ಅವರ ಸಂಬಂಧ ಹೇಗೆ ಉಂಟು ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಕರೆಂಟ್ ಸಿಚುವೇಶನಲ್ಲಿ ತುಂಬ ಆಸೆ ಇಟ್ಕೊಂಡಿದ್ದಾರೆ ನಿಮ್ಮ ಜೊತೆ ಇರಬೇಕು. ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ನೀವಿಲ್ಲಿ ಕೇಳ್ತಾ ಇದ್ದೀರಾ ಪ್ರತಿ ಬಾರಿ ನನ್ನ ಲೈಫಲ್ಲಿ ಏನಕ್ಕೆ ಈ ಥರ ಆಗ್ತಾ ಉಂಟು, ಒಂದಲ್ಲ ಒಂದು ಸಮಸ್ಯೆ ನಿಮ್ಮ ಲೈಫಲ್ಲಿ ಬರ್ತಾನೆ ಉಂಟು. ಬಟ್ ಅವರಿಗೆ ನಿಮಗೆ ನೋವು ಕೊಡಲಿಕ್ಕೆ ಇಷ್ಟ ಇಲ್ಲ. ಆದರೂ ಇಲ್ಲಿ ಕೆಲವೊಂದು ಘಟನೆಗಳು ಇರ್ಬೋದು, ಅಥವಾ ಕೆಲವೊಂದು ಬೇಕಂತ ಆಗಿರಲ್ಲ, ಬೈ ಮಿಸ್ಟೇಕ್ ಆಗಿರ್ಬೋದು, ಅಥವಾ ಬೇರೆ ಯಾರ ಮುಖಾಂತರ ಆಗಿರ್ಬೋದು. ಕೆಲವೊಂದು ಸಂದರ್ಭಗಳು ನಿಮ್ಮನ್ನು ಅವರಿಂದ ದೂರ ಮಾಡಿರ್ಬೋದು, ಅಥವಾ ಅವರನ್ನು ನಿಮ್ಮಿಂದ ದೂರ ಮಾಡಿರ್ಬೋದು. ಇಲ್ಲಿ ಕೆಲವರು ಬ್ರೇಕಪ್ ಸಿಚುವೇಶನಲ್ಲಿ ಇದ್ದೀರಾ, ಮತ್ತೆ ಕೆಲವರು ಮಾತನಾಡಿದ್ರು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಒಮ್ಮೆ ರ್ಯಾಶ್ ಆಗ್ತಾರೆ, ರೂಡಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ಪ್ರೀತಿಯಿಂದ ಕೂಲಾಗಿರ್ತಾರೆ. ನಿಮಗೇನೆ ಅರ್ಥ ಆಗ್ತಾ ಇಲ್ಲ ನಿಮ್ಮ ಹುಡುಗ ಯಾವ ಥರ ಇದ್ದಾರೆ ನಿಮ್ಮ ಜೊತೆ, ನಿಮ್ಮ ಹುಡುಗಿ ಏನು ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ. ಕೇರ್ ಮಾಡ್ತಾರೆ, ಪ್ರೀತಿ ಉಂಟು, ಬಟ್ ಯಾವುದು ಕೂಡ 100% ಇಲ್ಲ ಇಲ್ಲಿ. ಇಲ್ಲಿ ನಂಬರ ಬ್ಲಾಕ್ ಆಗಿದ್ದೊಂದು ಅನ್ಬ್ಲಾಕ್ ಎನರ್ಜಿ ಕಾಣ್ತಾ ಉಂಟು. ಸೊ ಖುಷಿಯಾಗಿರಿ, ಯಾರಾದ್ರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಸೊ ನೀವು ಮೀನಿ ಅವರ ಮೇಲೆ ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಖಂಡಿತವಾಗಿ ರಿಮೂವ್ ಮಾಡಿ, ಅವ್ರು ಮಾಡ್ತಾರೆ ನಿಮಗೆ ಕಾಲ್. ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ಮುಂಚಿನಿಂದಲೂ ಆಸೆ ಇತ್ತು. ಆಸೆ ಇದ್ದರೆ ಸಾಕು, ಅದಕ್ಕೋಸ್ಕರ ಅವರು ವರ್ಕ್ ಮಾಡಬೇಕಲ್ವಾ. ಸೊ ಪರಿಸ್ಥಿತಿಗಳು ಅವರ ಥರ್ಡ್ ಪಾರ್ಟಿ ಅಂದರೆ ಇಲ್ಲಿ ಸ್ವಲ್ಪ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಆಗ್ತಾ ಉಂಟು. ನಿಮಗೂ ಹೇಳಿರ್ಬೋದು ಅವರು. ಈ ಪ್ರೀತಿಯನ್ನು ಉಳಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ನಿಮಗೂ ಗೊತ್ತುಂಟು, ಅವರಿಗೂ ಗೊತ್ತುಂಟು. ತುಂಬ ಕನ್ಫ್ಯೂಷನಲ್ಲಿ ಇದ್ದೀರಾ ಇಬ್ಬರು ಕೂಡ. ಬಟ್ ಯಾವುದನ್ನು ಕೂಡ ಇಬ್ಬರು ಕೂಡ ಮನಸ್ಸಾರೆ ಹಂಚ್ಕೊಳ್ತಾ ಇಲ್ಲ. ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ನೀವು ಪದೇ ಪದೇ ಕಾಲ್ ಮಾಡಿ ಇರಿಟೇಷನ್ ಮಾಡ್ತಾ ಇರ್ಬೋದು, ಅದಕ್ಕೋಸ್ಕರ ಬ್ಲಾಕ್ ಮಾಡಿದ್ದಾರೆ. ಬಟ್ ರಿಮೂವ್ ಮಾಡ್ತಾರೆ. ಕಾಲ್ ಮಾಡಬೇಡಿ, ಕೇಳಿದನ್ನೇ ಕೇಳಬೇಡಿ. ಇವಾಗ ಸಿಚುವೇಶನ್ ಹೆಂಗೆ ಅಂದರೆ, ನೀವು ಊಟ ಆಯಿತಾ, ಗುಡ್ ಮಾರ್ನಿಂಗ್, ಗುಡ್ ನೈಟ್, ಎಲ್ಲಿದ್ದೀರಾ, ಸೊ ಅದು ಕೇಳಿದ್ರು ಅವರು ಸಿಟ್ಟು ಮಾಡ್ಕೊಳ್ತಾರೆ. ಏನಕ್ಕಂದ್ರೆ ಅವರ ಮನಸ್ಸು ಸರಿ ಇಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನ್ ಬೇರೆ ಉಂಟು. ಸೊ ಇಲ್ಲಿ ಬೇರೆ ಯಾವ ಹುಡುಗ ಹುಡುಗಿ ಅಂತ ಅಲ್ಲ, ಸೊ ಒಂದು ಥರ್ಡ್ ಪಾರ್ಟಿ ಎನರ್ಜಿ ಕಾಣ್ತಾ ಉಂಟು. ಫ್ಯಾಮಿಲಿ ರಿಲೇಟೆಡ್ ಆಗಿ ಇಲ್ಲಿ ಸಮಸ್ಯೆಗಳುಂಟು. ಹಾಗಾಗಿ ಕೆಲವೊಂದು ಸಲ ನೀವು ನಡ್ಕೊಳ್ಳೋ ರೀತಿ ಇರ್ಬೋದು, ನೀವು ಅತಿಯಾಗಿ ತೋರಿಸುವ ಪ್ರೀತಿ ಇರ್ಬೋದು, ಅದೆಲ್ಲವೂ ಅವರಿಗೆ ಕಿರಿಕಿರಿ ಅನಿಸುತ್ತೆ ಮನಸ್ಸಿಗೆ. ಏನಕ್ಕೆ ಇವರು ಹೀಗೆ ತಲೆ ತಿಂತಾರೆ ನಂದು, ಇವನಿಗೇನು ಕೆಲಸ ಇಲ್ವಾ, ಇವಳಿಗೇನು ಮಾಡಲಿಕ್ಕೆ ಕೆಲಸ ಇಲ್ವಾ, ಎಂಥ ಪ್ರೀತಿ ಇದು, ನನ್ನ ಲೈಫ್ ಹೀಗೆ ಆಗ್ತಾ ಉಂಟು, ಇರಿಟೇಷನ್ ಆಗ್ತಾ ಉಂಟು, ಏನಕ್ಕೆ ಇವರಿಗೆ ಅರ್ಥ ಆಗಲ್ವಾ, ಏನಕ್ಕೆ ಮಗು ಥರ ಆಡ್ತೀಯ ಅಂತ ನಿಮಗೆ ಹೇಳಿರ್ಬೋದು ಅವರು. ಹೌದಾ ಅಲ್ವಾ? ನಿಮಗೆ ನಾನು ಅರ್ಥ ಆಗಲ್ವಾ, ಏನಕ್ಕೆ ಕಿರಿಕಿರಿ ಮಾಡ್ತೀಯ, ಟಾರ್ಚರ್ ಕೊಡ್ತೀಯಾ? ಸೊ ಇದೆಲ್ಲವೂ ಏನಂದರೆ ಆ ವ್ಯಕ್ತಿಯ ಮನಸ್ಥಿತಿ ಇವಾಗ ಸರಿ ಇಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ನೀವು ಅವರನ್ನು ಅವರಷ್ಟಕ್ಕೆ ಬಿಟ್ಬಿಡೋದು ಸ್ವಲ್ಪ ಟೈಮ್ ಒಳ್ಳೇದಂತ ಹೇಳ್ತೇನೆ. ಸೊ ಇಲ್ಲಿ ಅವರಾಗೆ ರಿಟರ್ನ್ ಬರ್ತಾರೆ, ಇಲ್ಲಿ ಬರುವಂಥ ಎನರ್ಜಿ ಉಂಟು. ಆಲ್ಮೋಸ್ಟ್ ಅವರು ಬಂದೇ ಬರ್ತಾರೆ, ಸ್ವಲ್ಪ ವೇಟ್ ಮಾಡಬೇಕು. ಅವರಿಗೂ ಕೆಲವೊಂದು ಸಮಸ್ಯೆಗಳಿರುತ್ತೆ ಅಲ್ಲ, ಸೊ ಅದ ಎನರ್ಜಿ ಎಲ್ಲ ಕ್ಲಿಯರ್ ಆಗಬೇಕು. ಥರ್ಡ್ ಪಾರ್ಟಿಯಲ್ಲಿ ಕೂಡ ಅವರ ಲೈಫಲ್ಲಿ ಏನಾಗ್ತಾ ಉಂಟಂತ ನಿಮಗೂ ಗೊತ್ತಿಲ್ಲ, ಆ ವ್ಯಕ್ತಿನೂ ಹೇಳ್ತಾ ಇಲ್ಲ ನಿಮ್ಮ ಜೊತೆ. ಸೊ ಪೇನ್ಫುಲ್ ಸಿಚುವೇಶನ್ಗಳು ಕೆಲವೊಂದು ಆಗಿದೆ ಅವರ ಲೈಫಲ್ಲಿ. ಯಾವುದನ್ನು ಕೂಡ ಅತಿ ಭಾರವಾದ ಹೃದಯದಲ್ಲಿದ್ದಾರೆ ಅವರು. ಯಾವುದನ್ನು ಕೂಡ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಇಲ್ಲಿ ಅವರಿಗೆ, ಯಾರ ಜೊತೆ ಶೇರ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ಸಿಟ್ಟು ಮಾಡ್ಕೊಳ್ಳೋದು ನಿಮ್ಮ ಮೇಲೆ ಮಾತ್ರ ಅವರು, ಕೋಪ ಸಿಟ್ಟೆಲ್ಲ ನಿಮ್ಮ ಮೇಲೇ ತೋರಿಸ್ಬೇಕು ಅವರು. ಮತ್ತು ಅತಿಯಾಗಿ ಪ್ರೀತಿ ಮಾಡ್ತಾರೆ ಇಲ್ಲಿ, ಕಾಳಜಿ ಉಂಟು, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಬಟ್ ಇಷ್ಟು ಬೇಗ ಅವರಿಗೆ ಕಮಿಟ್ಮೆಂಟ್ ಕೊಡಲಿಕ್ಕೆ ಇರ್ಬೋದು, ಅಥವಾ ಈ ಪ್ರೀತಿಯನ್ನು ನೆಕ್ಸ್ಟ್ ಸ್ಟೆಪ್ ತಗೊಂಡು ಹೋಗ್ಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಸೊ ಏನಕ್ಕಂದರೆ ಕೆಲವೊಂದು ಸಲ ಆ ವ್ಯಕ್ತಿ ನನ್ನನ್ನು ಬಿಟ್ಬಿಡಿ, ನನಗೆ ಒಂದು ಪೀಸ್ ಆಫ್ ಮೈಂಡ್ ಬೇಕು ಅಂತ ನಿಮ್ಮ ಜೊತೆ ಹೇಳಿರ್ಬೋದು. ಅಂದರೆ ಇಲ್ಲಿ ಒಂದು ಸ್ವಲ್ಪ ಮುಂಚೆ ಪ್ರೀತಿ ಅವರದ್ದು ಹೇಗಿತ್ತು ಆರೋಗ್ಯ ಇಲ್ಲ ಅವರ, ಅಂದರೆ ಇವಾಗ ಪ್ರೀತಿ ಅವರದ್ದು ಹಾಗೆ ಇಲ್ಲ. ಅಂದರೆ ಸ್ವಲ್ಪ ಅಂದರೆ ಅವರಿಗೂ ಟೆನ್ಷನ್ ಉಂಟು. ಸೊ ಏನು ಮಾಡಬೇಕು ಅಂತ ಅವರಿಗೂ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಕನ್ಫ್ಯೂಷನ್ ಉಂಟು. ಸೊ ಮೈಂಡಲ್ಲಿ ಖುಷಿ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ಪೀಸ್ ಆಫ್ ಮೈಂಡ್ ಇಲ್ಲ. ಸೊ ಯಾವ್ದು ಕೂಡ ಅವ್ರು ಅಂದ್ಕೊಂಡ ಥರ ಆಗ್ತಾ ಇಲ್ಲ. ಸೊ ಅದು ತುಂಬ ಅವರಿಗೆ ಮನಸ್ಸಿಗೆ ನೋವಾಗ್ತಾ ಉಂಟು. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸೊ ನಾನಲ್ಲಿ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇನೆ, ಸಪ್ರೇಟಾಗಿ ನಿಮಗೆ ರೀಡಿಂಗ್ ಮಾಡ್ತೇನೆ. ಹಾಗೆಯೇ ನಿಮಗೆ ಏನು ಪ್ರಾಬ್ಲಮ್ ಅಂತ ಅದರ ಮೇಲೆ ನಿಮಗೆ ಸೊಲ್ಯೂಷನ್ ಕೊಡ್ತೇನೆ. ನೀವೇನು ನನ್ನ ಜೊತೆ ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಅದು ಹೈಡ್ ಆಗಿರುತ್ತೆ. ಹಾಗಾಗಿ ಅಲ್ಲಿ ನೀವು ಏನೇ ಒಂದು ವಿಷಯವನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಬೋದು. ಸೊ ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಅಲ್ಲಿ 3 ಲೆವೆಲಲ್ಲಿ ಇರುತ್ತೆ ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra, ಪ್ರಾಬ್ಲಮ್ ಸಾಲ್ವಿಂಗ್ ಇದು Tantra ಅಂತ. ಸೊ ನಿಮಗೆ ಯಾವ ಲೆವೆಲ್ ಬೇಕು ಸೊ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಿಮ್ಮ ಸಮಸ್ಯೆಗೆ ಏನು ಅಲ್ಲಿ ಆಗ್ತಾ ಉಂಟು ಪ್ರಾಬ್ಲಮ್ಮು, ಸೊ ಅದು ಜಾಬ್ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಅಥವಾ ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಅಥವಾ ಲ್ಯಾಂಡ್ ರಿಲೇಟೆಡ್ ಸಮಸ್ಯೆ, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಿಮಗೋಸ್ಕರ ನಾನು ಕೆಲವೊಂದು Mantra ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಕೂಡ ಮಾಡ್ತೇನೆ. ಕೆಲವು ಸಂದರ್ಭದಲ್ಲಿ ನಾನು ನಿಮಗೆ ಜಪ ಮಾಡಿ ಹಾಕ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಳ್ತೇನೆ.
ಸೊ ನಿಮಗೋಸ್ಕರ ಹೀಲಿಂಗ್ ಸೆಕ್ಷನ್ ಅಂದರೆ ಪ್ರಾರ್ಥನೆಯನ್ನು ಕೂಡ ನಾನೇ ಮಾಡ್ತೇನೆ ಹೀಲಿಂಗಲ್ಲಿ. ಸೊ ನಿಮಗೆ ಏನು ಗೈಡ್ಲೈನ್ಸ್ ಬೇಕು, ಸೊ ನೀವು ಆ ಸಮಸ್ಯೆಯಿಂದ ಇರ್ಬೋದು, ನೋವಿನಿಂದ ಇರ್ಬೋದು, ಯಾವ ಥರ ರಿಕವರಿ ಆಗಬೇಕು, ಸೊ ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೇನೆ. ಸೊ ನಾವು ಎಷ್ಟು ಫಿಸಿಕಲ್ ಆಗಿ ಆ್ಯಕ್ಟಿವ್ ಆಗಿರ್ತೇವೆ, ಹಾಗೆಯೇ ಮೆಂಟಲ್ ಹೆಲ್ತ್ ಕೂಡ ತುಂಬ ಮುಖ್ಯ. ಸೊ ನಾವು ಮಾನಸಿಕವಾಗಿ ಸದೃಢವಾಗಿದ್ದರೆ ಮಾತ್ರ ನಾವು ಫಿಸಿಕಲ್ ಆಗಿ ಚೆನ್ನಾಗಿರಲಿಕ್ಕೆ ಸಾಧ್ಯ. ಸೊ ನಾವು ಮಾನಸಿಕವಾಗಿ ಇರುವುದು ನಮ್ಮ ಮುಖದಲ್ಲಿ ಕಾಣುತ್ತೆ. ಸೊ ಹಾಗಾಗಿ ನಮ್ಮ ಮುಖದಲ್ಲಿ ಖುಷಿ, ಸಂತೋಷ ಇಲ್ಲ, ಒಂದು ಕಲೆ ಇಲ್ಲ, ನಗು ಇಲ್ಲ ಅಂದರೆ ಸೊ ಇಡೀ ನಮ್ಮ ಜೀವನ ಡೆಲ್ಲಾಗಿ ಬಿಡುತ್ತೆ. ಸೊ ಹಾಗಾಗಿ ನಾವು ಯಾವತ್ತೂ ಕೂಡ ನೋಡಿ, ಕೈ ಕಾಲಿಗೆ ಪೆಟ್ಟಾದರೆ ಅದನ್ನು ಸರಿ ಮಾಡ್ಕೊಳ್ಬೋದು, ಬಟ್ ಮನಸ್ಸಿಗೆ ಪೆಟ್ಟಾದರೆ, ಮನಸ್ಸಿಗೆ ನೋವಾದರೆ, ಮೆಂಟಲಿ ಆಗಿ ನಾವು ಇಲ್ಲ ಆದರೆ ಸೊ ಅದನ್ನು ನಾವು ಸರಿ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟ. ನಮಗೆ ನಾವು ಅದನ್ನು ಸರಿ ಮಾಡ್ಕೊಳ್ಳಿಕ್ಕಾಗಲ್ಲ, ಸೊ ಬೇರೆಯವರಿಗೂ ಮಾಡಲಿಕ್ಕಾಗಲ್ಲ. ಸೊ ಇದು ಹೀಲಿಂಗ್ ಎಲ್ಲ ಒಂದು ನಿಮಗೆ ಹೊಸ ಚೈತನ್ಯವನ್ನು ಕೊಡುತ್ತೆ ಲೈಫಲ್ಲಿ. ಸೊ ಯಾವುದಕ್ಕೂ ಕೂಡ ನೀವು ಹೆದರ್ಕೊಳ್ಬೇಡಿ, ಯಾವುದಕ್ಕೂ ಭಯ ಪಡಬೇಡಿ. ಅತಿಯಾಗಿ ಆಲೋಚನೆ ಮಾಡೋದು, ಅತಿಯಾಗಿ ಸ್ಟ್ರೆಸ್ ಆಗ್ತಾ ಉಂಟಾ, ಅಥವಾ ಲೈಫಲ್ಲಿ ಏನಾದರೂ ನಿಮಗೆ ತುಂಬ ಭಯ ಆಗ್ತಾ ಉಂಟಾ, ಅಥವಾ ಲೈಫಲ್ಲಿ ಏನೂ ಇಲ್ಲ, ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಹೆಣ್ಮಕ್ಕಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಸಮಸ್ಯೆ ಅನ್ನೋದು ಒಂದೇ. ಸಮಸ್ಯೆ ನೋಡಿ ಅದರದ್ದು ಹೆಸರು ಮಾತ್ರ ಬೇರೆ ಬೇರೆ ರೂಪಗಳು, ಬಟ್ ಸಮಸ್ಯೆ ಅನ್ನೋದು ಎಲ್ಲರಿಗೂ ಒಂದೇ, ದೊಡ್ಡದು ಇರುತ್ತೆ, ಸಣ್ಣದು ಇರುತ್ತೆ, ಎಲ್ಲ. ಸೊ ಕೆಲವೊಂದು ಸಲ ನಾವು ನಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ತುಂಬ ಮುಖ್ಯ ನಾವು ಮೆಂಟಲ್ ಹೆಲ್ತಲ್ಲಿ. ಸೊ ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲಿಗೆ ಇಟ್ಕೊಳ್ಬೇಕು. ಆವಾಗ ಏನೇ ಒಂದು ಸಮಸ್ಯೆ ಬಂದರೂ ನಿಮಗೆ ಎದುರಿಸಲಿಕ್ಕೆ ಧೈರ್ಯ ಬರುತ್ತೆ. ಸೊ ಏನೇ ಒಂದು ಸಿಚುವೇಶನ್ ಆದ್ರೂ ನಾನು ಅದನ್ನು ಫೇಸ್ ಮಾಡಿ ಸೊ ನನಗೆ ಬೇಕಾದನ್ನು ನಾನು ಪಡಿತೇನೆ ಅನ್ನುವ ಆತ್ಮವಿಶ್ವಾಸ ಇರಬೇಕು ನಿಮ್ಮಲ್ಲಿ. ಏನೇ ಒಂದು ವಿಷಯ ಇದ್ರೂ ನೀವು ಶೇರ್ ಮಾಡ್ಬೋದು. ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಸೊ ಜಾಯಿನ್ ಬಟನ್ ಜಾಯಿನ್ ಆದ್ರೂ ನಾನು ಪ್ರಾರ್ಥನೆ ಮಾಡ್ತೇನೆ, ಆಗಿಲ್ಲ ಅಂದ್ರೂ ಪ್ರಾರ್ಥನೆ ಮಾಡ್ತೀನಿ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ ಯಾವತ್ತಿಗೂ. ಸೊ ಅತಿಯಾಗಿ ಆಲೋಚನೆ ಮಾಡಬೇಡಿ, ದುಃಖ ಪಡಬೇಡಿ. ಬಟ್ ನೀವು ಜಾಯಿನ್ ಬಟನ್ ಜಾಯಿನ್ ಆದರೆ ಸೊ ಸ್ಪೆಸಿಫಿಕ್ ಆಗಿ ನಿಮ್ಮದು ಕಮೆಂಟ್ ನನಗೆ ಹೈಲೈಟ್ ಆಗುತ್ತೆ. ಸೊ ನೀವೇನು ಶೇರ್ ಮಾಡಬೇಕು ಅದನ್ನು ನೀವು ಅಂದರೆ ಹೈಡ್ ಆಗಿರುತ್ತೆ, ಸ್ಪೆಸಿಫಿಕ್ ಆಗಿ ನಂಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಸಮಸ್ಯೆ ಏನು ಅಂದರೆ ನಾನು ನಿಮಗೋಸ್ಕರ ರೀಡಿಂಗ್ ಮಾಡಿರ್ತೇನೆ. ಹಾಗಾಗಿ ಸೊ ಏನೇ ಒಂದು ನೋವಿದ್ದರೆ, ಸಮಸ್ಯೆ ಇದ್ರೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ. ಸೊ ಈ ವಿಡಿಯೋ ಜಾಸ್ತಿ ರೀಚ್ ಆಗಲಿಕ್ಕೆ ಸಹಾಯ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.